Like, share, subscribe.
ಮಗಲಿ ಶಾಲೆ ಹಿಡ್ದು ಬತ್ತಲು ಎಕ್ಸಾಮ್ ಎಂಚತ್ತನ್ ಬರೆಯನ ಪೂರ ಬರಿತಾನ ಅತ್ ಬಿಡ್ತಾನ?
ಈ ಸಾರಿ ಅಕಲು ಬತ್ತದು ಮೆನ್ನ ಮಗಲು ಬರೈಜಾಲು.
ಅಂದಂದ್ ಅವು ಅಂದ್ ಸರಿ.
ಎಜ್ಜಿರಲ್ಲ.
ಎಂಕಲ್ ಬತ್ತದು ಎನ್ನ ಮಗಲಿಗೆ ಓದರ ಆಯ್ಜಿ ಇಂದ್ ಬೊಕ ಪಾಂಡೆನ ಅಣ್ಣ ನಿನ್ನ ಅಪ್ಪೆ ಬೊಕ ಮಗಲೆನ ಮನಸ್ಸು ಪೂರ ಎಂಕಲ್ ನಾವು ಲೆಪ್ಪುಂಡು ಬೊಕ ಓದರ್ಲ ಮಗಲೆಗ್ಲ ಮನಸ್ಸಿಜ್ಜಿ ಆತ. ಎಬ್ಬೋ ಪಡ ಈ ಬಾರಿ ತಿರ್ಗುವ. ಎಬ್ಬೋ.
ಅಲ್ಲಿ ಕುಕ್ಕರ್ ಸ್ವಲ್ಪ ಇಡೀ ಪೋತುಂಡು ಯಾನ್ ಪೂರ ಉಚ್ಚಿದ್ದೀಯ.
ಏತ್ ರಡ್ಡು ವಿಸಿಲಾಂಡ?
ಪೂರ ಹೆಂಗ್ ಗೊತ್ತು ಜೇರ್ ಆಫ್ ಮಂದ.
ಯಾನು ಉಳ್ಳಾಡ್ದು ಪಂಡೊಂದಿಲ್ಲ ಬಂದ ಅನ್ಪು ನುಪ್ಪು ಜಾಸ್ತಿ ಬೀತುಪ್ಪು.
ಎಂಕಲ್ ಕಿಬಿಗೇನು ಜಮ ಇತ್ತಿತ್ತೆ.
ಒಂಜಿ ಸಾರ ಸರಿ ಬಂಡೆ.
ಈ ರೀತಿ ಆಫ್ ಮಂತೀನಿ.
ಯಾನು ಯಾನಪ್ಪ.
ಆರೇ ಆಫ್ ಮಂತೀನಿ ಆರೆ.
ಯಾನ್ ಪೂರ ಉಚ್ಚಿದ್ದೀಯ ಮತ್ತೆ ಪೂರ ನನತ್ತೆ ಸಾರು ಬರ್ಪಂಡ ಮಂತ್.
ಉಳ್ಳಾಯ್ದು.
ನಿಖಿಲ್ ದಾಲ ಗಮನಗೆ ತೊಂಜರ್.
ಇಜ್ಜಾರು.
ಯಾನ್ ದಾದ ಮಂತೊಂದಿತ್ತೆ ನಿಂಗೆ ಗೊತ್ತಾಯ್ತು ದಾದ.
ಅಲ್ಪ ಮೊಬೈಲ್ ಬತ್ತೊಂದಿತ್ತ.
ಏಪ ಯಾನ್ ಇತ್ತೆ ಬತ್ತು ಬತ್ತೀನಿ ಮೊಬೈಲ್.
ಇತ್ತೆ ಯಾನು ಉಳ್ಳಾಯ್ದು ಪಂಡೊಂದಿಲ್ಲ ಆಫ್ ಮನ್ಪುಲ ಜಾಸ್ತಿ ಬೀತು ಪೋವೊಂದು.
ಅಂದ.
ಬೊಕ್ಕ.
ಇತ್ತೆ ಬೇಯಿಂಡ?
ತೂಡಾತೆ ನನ್ನ ಬೈತನ ಬಂದು.
ರಡ್ಡು ವಿಸಿಲಾಂಡ?
ರಡ್ಡತ್ತು ಮೂಜಾಂಡ್.
ಅಲ್ಲೇಜಿ ದಾಲ ಪೂಜಿ ಆನಂದರಿಯತೆ.
ಆನಂದ.
ದಾಲ ಪೂಜಿ ಬಿಡ್ಲಿ. ಮೂಲು ಟೊಮೆಟೊ ಮೂರೊಂದು ಇತ್ತೀನಿ ಆತನ ಗೊರ್ತಿ ಸ್ಕಿನ್ ಕೇರ್ ಪ್ರೊ ಇಂದು ಎಂಚಿನ ಅನ್ಪಿನಿ ಪ್ರೊಡಕ್ಟಾ? ಹಾ, ಸ್ಕಿನ್ ಕೇರ್ ಗೀತೆ ತುಲೆ ಒಂಜಿ ಟೊಮೆಟೊಲ್ನ ಬುಟ್ ಪೂಜಾಲು ಬಟಾಟೆ ಮೂರುನ ಬಟಾಟೆಲ್ನ ಬುಟ್ ಪೂಜಾಲು ಬರ್ಪಾಲ್.
ಸತ್ತಿಗೆ ಉಂಡ.
ಪೋಲಾಗೆ ಕೊಕ್ಕಡಿ.
ಅರ್ಧ ದೀಪ ಬೋಂಡ ಈ ಪಾಡ್ಲಿ.
ಐಕ್ ಪಾಡ್ ಐಕ್ ಪಾಡ್ ಐಕ್ ಪಾಡ್. ಅಂಚೆಂದೆ ತೂಲೆ ಇತ್ತೆ ಎಂಕ್ಲೆ ಕೊಂಚ ಟೊಮೆಟೊ ಸಾರು ಮಂತಾರೆ ಉಂಡು. I can already ಇನ್ನೇನು ಪೂರ ಮೂರ್ದು ರೆಡಿ ಮಂದಿಯೆ. ಅಂಚೆನೆ ಟೊಮೆಟೊ ಮೂಲು ಮೂರ್ದು ದೀತೇವೆ. ಟೊಮೆಟೊ ನಾನು ಇಂಚ ಮೂರ್ದು ದೀತೀನಿ ಯಾಕಂದ್ರೆ ಮೂರಣಿ ಉಂಡತೆ ಎಂಕಲ್ ಬೇಯರೆ ಇಡೀ ಇಡೀ ಟೊಮೆಟೊನೆ ಬೇಯರೆ ದೀತೀನಿ. ಐಡ್ ಬೊಕ್ಕ ಪೂರ ಮಂತದ ಸಾರ್ಗ ನಾನು ಮಿಕ್ಸ್ ಮನ್ಪ ಪನ್ನಾಗ ತೂತಿನೇ ಇಜ್ಜಿಯೆ ಪಾಡು ನೆಡ್ದುಂಬು ತೂನಾಗ ಐತ ಉಲ ಇತ್ತಿನ ಪುರಿಲ ಮೆಲ್ಟ್ ಆದಿತ್ತಿನ ಶೋಕುಡೆ ಬೇಯ್ದಿತ್ತಿನ ಬೊಕ್ಕ ಇಡೀ ತೋಪು ಇತ್ತಿನ ಇಡೀ ಸಾರನ್ ಗುತ್ತೀನಿ. ಐಕಿನಿ ಆ ರಿಸ್ಕ್ ಬೊರ್ಚಿ ಪಂದು ಆಲ್ರೆಡಿ ಟೊಮೆಟೊನ್ ಕಟ್ ಮಂತು ತೂಯೆ ಪುರಿ ಉಂಡಂದು.
ಅಂಚ ಇತ್ತೆ ಇನ್ನೇನು ಕಟ್ ಮಂತದ ಕಟ್ ಮಂತದೇ ಟೊಮೆಟೊ ಸಾರು ಮಂತ್ ಪೋಡ್ ಪಂದದೆ ಪಂಡ ಆಲ್ರೆಡಿ ಪೂರಿ ತೂಯತ ಐದಕ್ಕೆ ಮಂಡೆ ವೆಚ್ಚಾಂಡ್ ಏತ್ ಸಾರು ಇತ್ತು ಅತ ಮುನ್ನಿ ಫುಲ್ ವೇಸ್ಟ್ ಆಂಡ್ ಸಾರು ಅಂದ್ ಗೋ ಗೋಸುವರಿ ಅತ್ತು ಗೋಸ್ಮಾರಿ ಗೋಸ್
ಐತೆ
ಅಲ್ಲಿ ಅಂತ ತೂತಿಜ.
ಐನ್ ದೆತ್ತದ ಹಾಲ್ ಮಂದಡು ಅಲ್ಲಿಗೆ ಗೊತ್ತೆ ಉದಾಸೀನ ಆಂಡ್ ಅಲ್ಲಿ ಐಕೆ ಪಾಡಿಯಲ್ ಸೊ ದುಂಬುದಲ್ಲ ಹಾಲ.
ಅಂಚ ಏ ಎಂತ ತಿನ್ನುದ ನೀನು ಪಂಡನ ಕೊಚ್ಚಕ್ಕನೇರೆ ಹಾ ಎಂಗನ ಚಾರ್ವಿಗಿನಿ ಅಲೆ ಬೋಡ್ಗೆ ಅಂಚ ಎಂಡೊಂಜಿ ಬತ್ತದ ಅಲೆ ಮನ್ಪ್ಲೆ ಪಂಡಲೆ ಅಂಚ ಆಲ್ ಪಂಡಿ ಬೊಕ್ಕ ಯಾನ್ ಮಂತೀಜಿನ ಸರಿ ಆಪುಂಡ.
ಇಂಕ್ ಪೋಪಿನ್ ಚಾರ್ವಿ ಎಲ್ಲ ಅಲ್ಲಿ ಬಾರಿ ಬೇಜಾರು ಇಂಕ್ ಪೋಪಿನತೆ.
ಇಲ್ಲಿ ಇತ್ತಂಡಲ ದಾಲ ಓದು ಜಲ ಎಂಗನ ಪಿರಾವುಡಿ ಬೀಲದ ಲೆಕ್ಕ ಬರೊಂದುಪ್ಪಲು ಬೊಕ್ಕ ಅಲ್ಲ ಅಪ್ಪೆ ನೆರ್ಪುಂಡು ಅಲ್ಲೊಟ್ಟಿಗೆ ಎಂಕ್ಲೆಗ್ಲ ನೆರ್ಪುಂಡು ಆಯ್ತು ಅದು ಚಾರ್ವಿ.
ಐಕೆ ಇಂಕ ಕೋಪ ವಾ ಎಲ್ಲಂಜಿ ಬಲ ಅವ ಬತ್ತದೊಂಜಿ ಬತ್ತದೊಂಜಿ ಕೇಕ್ ತಿಂದಾಡು ಬೋಡೈನ ಓಲ ತಿನ್ಪು ಜಲ ಅಲ್ಲಿ ಕೇಕ್ ತಿಂದಾಡು ಬತ್ತದ ಓ.
ದಾದ ಮಂತೊಂದುಲ್ಲರು ದಿವಿ ದಾದ ತಲೆಬೇನೆ ಒಂದುಂಡ ತೆಮ್ಮ ಬರೊಂದುಂಡ ఒక ದಾನೆ ಬೇಜಾರು ಕುಲ್ದಾರೆ ದಾದ ವಿಷಯ ದಾದ ಅಂದಿವಿ what happened?
Skating ಸರಿ.
ಅಂಚನ ದೆ ಮೂಲು ಎನ್ನ ಚಾರ್ವಿನ ದುಂಬುದ ಓಲ್ಡ್ the skating ಕೊಡ್ತಾರೆ ಮಕ್ಳಿಗೆ ರಡ್ಡು ಜನಕ್ ರಡ್ಡು ಜನಲ ಲಡೆ ಮಂತೊಂದುಲ್ಲೆರ್ ಎಂಕ್ ಬೋಡು ಎಂಕ್ ಬೋಡು ಬಂದು ಈ ಬಿಟ್ಟೆ ಗುಂಡತೆ ಅವು ಕಾರ್ದಲೆ ಪೊಗ್ಗುನೆ ಇಜ್ಜಿ ಆಂಡಲ ಗೊತ್ತುಂಡಿಗೆ ಇತ್ತೆ ಸರ್ಕಸ್ ಮಂತದ ದಾಲ ಬೂಡ್ಚಿಂಡ ಯಾವು.
ಇತ್ತೆ ಸ್ಕೇಟಿಂಗ್ ಕಲ್ತೊಂದುಂಡುಗೆ.
ರೈಲ್ ಬಿಟ್ಪುನಿ ಏಕೆ ಯಾನ್ ಸ್ಕೇಟಿಂಗ್ ಕಲ್ತೊಂದುಲ್ಲ ಇತ್ತೆ ಎಂಚ ಎಂಚ ಬನ್ನಿ ಸತ್ಯವನ ಯಾ.
ಆವೆ.
ಖುಷಿ.
ಇಂದೆ ಕಾಫಿ ಪೊಡಿ ಪೂರ ಇಂಚೆನೆ ಮನ್ಪುನು ಕಾಫಿ ಪೊಡಿ ಬೊಕ ದಾಲ ಇಲ್ಲಡ್ ದಿಯರಿಜ್ಜಿ ಪೂರ ಮೋನೆಗ್ ಮೆತ್ತಾವನು.
ದಾಲ ಮೆತ್ತಾರೆ ನಿನ್ನ ದುವಾ.
ಅಂದ್ ಈ ಈ ಪೂರಲ ಮೆತ್ತಾವನುಂದು ಲೆಕ್ಕ ಅಲ್ಲ ಮುರಣಿ ಫೇಸ್ ಪೂರ ಹಾಳಾದಿತ್ತು ನಾವೇ.
ಫೇಸ್ ಅಂಚ ಹಾಲ ತಿನ್ನತ್ತವು ಯಾನ ಇಂಚ ಪಿದೈದ ಪಾಡುಜಿ ಯಾನ ಪೂರ ಹೋಮ್ ಮೇಡ್ ಪೂರ ಟರ್ಮರಿಕ್ ಕರ್ಡ್ ಹನಿ.
ಬೊಕ ಏರ್ ಮುರಣಿ ಪಾರ್ನ?
ಟೊಮೆಟೊ ಕಡಲೆ ಪುಡಿ ಕಾಫಿ ಪೌಡರ್ ಬೊಕ್ಕ ಹನಿ ಬೊಕ್ಕ ದದ ಪಡಿಯಾನೆ ಕೊಂಜಿ ಮಿಕ್ಸ್.
ಲಿಂಬೆ ಪುಳಿ.
ಆತೆ ಆತೆ ಆ ಲಿಂಬು ಲಿಂಬು ಪಾಡ್ದುಜಿ ಬೊರ್ಚಿ ಟೊಮೆಟೊ ಪಾಡ್ದೆ ಐತ ಬದಲು ಬೊಕ್ಕ ಚೂರು ಹಸಿ ಹಾಲು ಆತೆ ತುಲೆ ಎನ್ನ ಹೋಮ್ ಮೇಡ್ ಪೂರ ಓಕೆ.
ಎನ್ನ ಬಾವಲ ಅಕ್ಕಲ ಮೀನ್ ಕನರೆ ಪೋತಿರಿ ಫ್ರೈ ಮನ್ಪೆರೆ ಅಂದ್. ಸೊ ಮುಲ್ಪ ಮೀನ್ ಕನರೆ ಪೋ ಪೋಡಾಂಡಲ ಮಸ್ತ್ ದೂರ ಉಂಡು. ಕೋಡೆಂಗಲ್ ಶಾಪಿಂಗ್ ಪೋದಿತ್ತ ಆ ಜಾಗಕ್ಕೆ ಪೋದು ಮೀನ್ ಕನಸದ್ ಬರೋಡು ಮಸ್ತ್ ಲೇಟ್ ಆವು. ಎಂಗೆಲ್ಲ ಈಸಿ ಇಲ್ಲದ ಬರೀ ಪಾಯಿಂಟ್ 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 ಅಂದ್ ಬರೋದು ಇರತ್ತೆ ಕಾಣೆ ಕಾಣೆ.
ಹಾಯ್ ಗಾಯ್ಸ್, ನಮ್ಮ ಸ್ಕೇಟಿಂಗ್ ಬೋರ್ಡ್ ಕಿವಿ ತೋರಿ ಸ್ಕೇಟಿಂಗ್ ಬೋರ್ಡ್ ಸ್ಕೇಟಿಂಗ್ ಬುದಾಂಡ್ ಪಕ್ಕದಿ ಅಂಚೆ ಅಂಚೆ
ಎಂಚ ಬರ್ತಾರೆ ನಿಂಕ್ ಮಂಡೆ ನಿಕಲಿತೆ ಏತ್ ಸೀಟ್ ಉಂಟು?
ಅಮ್ಮನ ನಾನ್ ಸೀಟ್ ತುಲಿ ಫ್ರೆಂಡ್ಸ್, ಎಂಕಲ್ ಬೊಂಬೈ ಊರುಗು ರೆಡಿ ಆವೊಂದಿಲ್ಲ, ರೆಡಿ ಆವೊಂದಿಲ್ಲ. ಇದು ತೂಲೆ.
ಇಂದೇನ್ ಪತ್ತೊಂದು ಅಡ್ಡೆ ಕೈಟ್ ಪತ್ತೊಂದು.
ಒಂಜಿ ಒಂಜಿ ವಿಷಯ ಉಂಟು.
ಬಿರ ಎನ್ನ ಸೈಡ್ ವೈಟ್ ಬ್ಯಾಗ್ ಉಂಟು.
ಒಂದು ಒಂಜಿ ವಿಷಯ ಉಂಟು, ಯಾನೆಲ್ಲ ಸುಸ್ತಿ, ಎನ್ನ ಅಮ್ಮಲ ಸುಸ್ತಿ, ಪಾಪ ಅರೆಗ್ಲ ಆಪುಜಿ ತೆಲ್ಪಾರ.
ಐನ್ ಪತ್ತೊಂದು.
ಬೊಕ ಇದು ಸ್ಟ್ರಾಂಗ್ ಉಪ್ಪುನಿ ಎನ್ನ ಮೆಗ್ದಿ ಮಾತ್ರ. ಆ ಡೈಲಿ ಕಾಣೆ ಮೇಕಪ್ ಮಂದದ್ದು, ವಾಕಿಂಗ್ ಮಂದದ್ದು.
ಮೇಕಪ್ ಅತ್ತ ಕರ್ಮನಿ ಸಂತೆ ಮೇಕಪ್ ಅತ್ತೊಂದು.
ಹೆಲ್ತಿ ಹೆಲ್ತಿ ಫುಡ್ ಪೂರ ತಿನ್ನೊಂದಿತ್ತಾರೆ. ಇದು ಸ್ಟ್ರಾಂಗ್ ಉಪ್ಪುನ ಹಾಲು ಅಲ್ಲಿಗೆ ಎರಡು ಜೋಕುಲುಂಡು. ಇತ್ತೆ ಎಂಕಲ್ ಎಂಚ ಕೊನಪಿನಿ ಪನ್ಪಿನ ಒಂಜಿ ಇತ್ತ ಪ್ರಶ್ನೆ ಅದು ಪೋತುಂಡು.
ಸನ್ಫ್ಲವರ್ ಬೀಜ ತಿನ್ನುತ್ತಲ್ಲ.
ಹಾ, ಸನ್ಫ್ಲವರ್ the ಬೀಜ ತಿನ್ನೊಂದಿತ್ತಲ್ ಕೂಡ ಸ್ಟ್ರಾಂಗ್. ಇತ್ತೆ ಶಕ್ತಿಮಾನ್.
ಇತ್ತನೆ ಬೇರೆ ಬೇರೆ
ಇಂಚ.
ಹೌದಾ? ಕಂಚ ದಿವಚ್ಚಿದೆ ಎನ್ನ ಮಾರ ಅಟ್ಟಿ ಪೋಪುಂಡು.
ಎನ್ನ ಮಾತ್ರ ಪ್ಯಾಕಿಂಗ್ ಆತಿಜಿ ನನ್ನ ಅವಳು ಇದಕ್ಕೆ ಎನ್ನ ಕುಜಲ್ ತೂಲದ ಎಂಚ ಬೈದನ್ ತೂಲ ರಕ್ಕಸೆದಿಲ್ಲ ಕಾತನದ. ಪೂರ ಪ್ಯಾಕಿಂಗ್ ರೆಡಿ ಆಂಡು. ಓಲು ಓಲು ಒಂತೆ ಒಂತೆ ಜಾಗ ಉಂಡು ಉಂಡತೆ. ಆ ಜಾಗ ಎಲ್ಲ ಬುಡ್ತಿಜಲ ಅಲ್ಲ. ಅಡೆಗಡೆಗೆ ನೂರಾರು ನೂರಾರು ಸೆಟ್ ಮಂದೊಂದು ಉಲ್ಲ. ಇತ್ತೆ ಎಲ್ಲ ಏರ್ ತುಂಬು ನಾಲೆಗೆ ಗೊತ್ತು.
ಅತ್ತು ಜೋಕುಲ್ನ ಗೊಬ್ಬರನೇ ಒಂಜಿ ಉಂಟು ಮಾರ್ರೆ. ನಿಂತ ಜಸ್ಟ್ ಟಿವಿ ಬತ್ತೊಂದ.
ಅಲೆಗಾವಂದವು ಬರ್ತಾರೆ. ವೇಟಿಜ್ಜ, ವೇಟಿಜ್ಜ.
ಎಂತ ಒಂಜಿ ಬೇರೆ.
ಬೇರೆ ಕೈ ದೇವೇರ್ ಕೊರ್ನ ರಡ್ಡ್ ಕೈ ಇಜ್ಜ. ಟಿವಿ ಪಡಕಲ್ಲ ಮೆಲ್ಲ.
ಅದು ಒಂಜಿ ಬ್ಯಾಗ್ ಉಂಡು ಎಂಡ ಮಲ್ಲ ಲೂತ ಇದ ಬ್ಲಾಕ್ ಬ್ಯಾಗ್ ಉಂಡು. ಇದನ್ನ ಏನ್ ಪಾಡ್ವೆ?
ತೂಲೆ ಅಲ್ಲ ಲಗೇಜೆ ಆತಾಂಡ್ ಮೂಜಾಂಡ್ ಆಲ್ರೆಡಿ.
ಜಶ್ಮಿ.
ಇಂದೇ ಜಶ್ವಿನ ಕೂಡ ಒಂಜಿ ಟ್ರೋಲಿ ಉಂಡು. ಅವು ಜಶ್ವಿ ಅವು ಅಲ್ಲ ತೂಲೆ ಆತ್ ಬ್ಯಾಗ್. ಈ ಮೆಟುಪ್ಪುನ ಎನ್ನ ಎನ್ನ ಪ್ಯಾಕಿಂಗ್ ನನಲ ಆತೀಚೆ. ಎನ್ನ ಇಲ್ಯ ಬ್ಲ್ಯಾಕ್ ಒಂಜಿ ಪರ್ಪುಲ್ಲ ಆತ್ ಮನ್ಪೊಡುಂದುಲ್ಲ. ಇದು ಜಾಸ್ತಿ ಅಣೆಂಕ್ ಪತೊನೆರ ಒಂದು ಕೂಡ ಎನ್ನ ಅಮ್ಮನೊಂಜಿ ಟ್ರೋಲಿ ಉಂಡು. ಆರು ಪಂಡ ಬತ್ತದು ಒಂಜಿ ಒಂಜರ ತಿಂಗಳು ಕರಿಂಡ ಅಮ್ಮ ಇಡೆ ಊರ್ಗು ಬತ್ತದು.
ಒಂಜರೆ ತಿಂಗಳು ಕರಿಂಡು ನಮ್ಮ ಬತ್ತದ. ಇತ್ತೆ ಅರ್ನೊಂಜಿ ಟ್ರೋಲಿ ಉಂಡು, ಅವೆನೆಂಚ ಪತ್ತುನೊಂದು ತೂವೊಡು. ಎನ್ನೊಂಜಿ ಕುಜಲ್ ಉಂಡದೆ ತೂಲೆ, ಇಂಚ ಪೂರ ಬೈದಂಡೆ. ಇಂದೆನಿತ್ತ ದಾದ ಮನ್ಪುನೊಂದು ಗೊತ್ತುಜ್ಜಿ. ಒಂಜಿ ಗಳಿಗೆ ತರೆ ಬರ್ಚಿನಾಗ ಮಾತ್ರ ಉಂತುಂಡು, ಬೊಕ ಐದು ನಿಮಿಷ ಅನಗ ಇಂಚೆನೆ ರಕ ಸೇರ್ಲಕ್ಕ ಆಪುಂಡು.
ಗೊತ್ತಂಡು ಇದು ಲಾಕ್ ಅಂಡ್ ಪೋಯ.
ಎಂಚಿನ ಎಂಚಿನ ಕ್ಲಾಕ್?
चल हम लोग हम लोग चल यार.
ಬಯ್ಯದ ಲೆಮನ್ ಟೀ ರೆಡಿಯಾ ಒಂದುಂಡು.
ಚೂರು ಪೊಡಿ ಇತ್ತು.
ಎಂಕಲಿತ್ತೆ ಜೋಕ್ಲೆಲ್ಲ ತೊಂದು ತಿರ್ತು ಪೋವೊಂದುಲ್ಲ, ಅಕ್ಲೆಗ್ ಒಂಚೂರು ಗೊಬ್ಬಾಯರ ಪಂದ್. ಎನ್ನ ಜಶು ಉಂಡತೆ, ನನ್ ಜೆಪ್ಪೆರ್ನೆ ಬುಡೊಂದಿಜ್ಜಾಡು. ಬಲ ಬಲ ಪೋಯ್, ಎಂಚ ಚಲ್ ಚಲ್, ಎಂಚ ಚಲ್ ಯಾರ್ ಯಾರ್. ಎಂಚಪ್ಪ ಚಲ್ ಯಾರ್. ಅದೊಂದು ಫಾಸ್ಟ್ ಒಂದು ಪುಡಿಯೇ, ಬಟ್ ಕೊಂಚ ಒಂಜಿ ಪದ್ಯ ಬಲ್ಲೆ ಅಡೇಗೆ ಜೂಲಾಡ್ ಪೋನಾಗ ಒಂಜಿ ಪದ್ಯ ಬಲ್ಲೆ.
ಕಣ್ಣಿಗೆ ಕಾಣುವ ದೇವರೇ ಅವನು ತಾನೇ, ಕಣ್ಣಿಗೆ ದೇವರೇ ಎಂದರೆ ಅವನು ತಾನೇ,
ಮಿತ್ತು ತೂಲೆ.
ಸಂತೋಷದು ಸಿನಿಮಾ ದಿನ ಸುಖ ನೀಡುತ್ತ, ಸವಿಮಾದಿನ ಸುಖ ನೀಡುತ್ತ ಒಳ್ಳೊಳ್ಳೆ
ಉಲ್ಲಾಸ ಸಂತೋಷ ತಂದಳು. ನಾವು ಜಾರು ಜಾಂದತ.
ಬಂದರು ಅಲ್ವಾ ಗಣಪತಿ.
ಬಚ್ಚಿದ.
ಈ ಚಿಕ್ಲಿ.
ಗಣಪತಿ ಮಲ್ಲ ತೋಲೆ.
ಬಂದರು.